ನಮಸ್ಕಾರ ಪುಟಾಣಿಗಳೇ, ಅಣ್ಣವ್ರೆ ನಮಸ್ಕಾರ, ಚೆನ್ನಾಗಿದ್ದೀರಾ? ಇವತ್ತು ಕಥೆನ ಪ್ರಾಣಿಗೆ ಸಂಬಂಧಪಟ್ಟಾಗ ಹೇಳ್ತೀನಿ, ತಾವು ದಯಮಾಡಿ ಕೇಳಿ. ಅದಕ್ಕೂ ಮೊದಲೇ ಸಬ್ಸ್ಕ್ರೈಬ್ ಆಗದೇ ಇದ್ದವರು ಸಬ್ಸ್ಕ್ರೈಬ್ ಆಗಿ ಈ ಕತೆಗೆ ಲೈಕು ಕಮೆಂಟು ಕೊಡಿ, ನನಗೂ ಅನುಕೂಲ ಆಗುತ್ತೆ. ಕತೆ ಶುರು ಮಾಡೋಣ. ಒಂದು ದಟ್ಟವಾದ ಅರಣ್ಯ ಕಾಡಿನಲ್ಲಿ ಎಲ್ಲ ಥರದ ಪ್ರಾಣಿಗಳು ವಾಸ ಮಾಡ್ತಾ ಇರ್ತವೆ. ಅಲ್ಲಿ ಹುಲಿ ಚಿರತೆಗಳೇ ಒಂದು ಟೀಮು, ಸಿಂಹಗಳ ರಾಜನೇ ಒಂದು ಟೀಮು. ಹುಲಿಗಳ ರಾಜ್ಯ ರಾಜ ಚಿರತೆಗಳು ಎಲ್ಲ ಒಂದು ಕಡೆ ಇದ್ದಾವೆ. ಈ ಹುಲಿ ಚಿರತೆಗಳು ಬೇಟೆಯಾಡೋ ಜಾಗಕ್ಕೆ ಸಿಂಹಗಳು ಬರೋಗಿಲ್ಲ, ಸಿಂಹಗಳು ಬೇಟೆಯಾಡೋ ಜಾಗಕ್ಕೆ ಹುಲಿಗಳು ಬರೋಗಿಲ್ಲ. ಅವರು ಅವ್ರದ ಒಂದು ಏರಿಯಾದಲ್ಲಿ ಅವರೇ ಬೇಟೆಯಾಡ್ಕೊಂಡು ತಿನ್ನಬೇಕು. ಮಲಿಕೊಳ್ಳೋದು ಮಾತ್ರ ಒಂದೇ ತವ, ಎಲ್ಲ ಅಕ್ಕಪಕ್ಕ ಮನೆಗಳು ಮಾಡ್ಕೊಂಡು ವಾಸ ಇರ್ತವೆ. ಹಿಂಗೆ ಇರಬೇಕಾದ್ರೆ ಒಂದಿನ ಫ್ರೆಂಡ್ಶಿಪ್ನಲ್ಲಿ ಸಿಂಹರಾಜ ಹುಲಿನ ತಮ್ಮ ಮನೆಯ ಊಟ ಕರ್ಕೊಂಡು ಹೋಗುತ್ತೆ. ಅಲ್ಲಿ ಊಟ ಮಾಡಿಸ್ಕೊಂಡು ಈಚೆ ಕರ್ಕೊಂಡು ಬಂದು ಹಾಗೆ ಸುತ್ತಾಡ್ಕೊಂಡು ಬೆಟ್ಟ ತಪ್ಪಲು ಬೆಟ್ಟ ಎಲ್ಲ ಸುತ್ತಾಡ್ಕೊಂಡು ನಡೆ ಅಂದ್ಬಿಟ್ಟು ಹೇಳಿ ಕರ್ಕೊಂಡು ಹೋಗುತ್ತೆ. ಇಲ್ಲೇನಾಗುತ್ತೆ, ಸಿಂಹ ಹುಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಸಿಂಹಗಳೆಲ್ಲ ಬಂದು ಬೆಟ್ಟ ತಪ್ಪಲಲ್ಲಿ ಕೂತಿರ್ತಾವೆ ಕಾಯ್ಕೊಂಡು. ಈ ಚಿರತೆಗಳು ಹುಲಿಗಳೆಲ್ಲ ಇನ್ನೊಂದು ಗುಂಪು ಕಟ್ಕೊಂಡು ಕೂತಿರ್ತವೆ. ಯಾಕಂದರೆ ಅದನ್ನು ಇದನ್ನ ಎಂಬಲ್ಲ, ಇದನ್ನು ಅದನ್ನ ಎಂಬಲ್ಲ. ಹಾಗಾಗಿ ಈ ಹುಲಿ ಮತ್ತು ಸಿಂಹ ಎರಡು ಬೆಟ್ಟದ ಮೇಲೆ ಹಂಗೆ ರೌಂಡ್ ಹೊಡ್ಕೊ ಬರಬೇಕಾದ್ರೆ ಸಿಂಹ ಕಾಣದೇ ಒಂದು ಸಣ್ಣ ಕಲ್ಲು ಮೇಲೆ ಕಾಲಿಟ್ಟು ಸ್ಲಿಪ್ಪಾಗಿ ಕೆಳಗಡೆಗೆ ಬಿದ್ದೋಗ್ಬಿಡ್ತದೆ. ಆವಾಗ ಹುಲಿ ಓಡ್ ಬರ್ತದೆ ಕಾಪಾಡೋಣ ಅಂತ. ಕಾಪಾಡೋಕೆ ಬರ್ಬೇಕಾದ್ರೆ ಎಡದ ಕೈಲಿ ಒಂದು ಬಟ್ಟೆ ಮಾ ಬಂಡೆ ಮಾತ್ರ ಇಟ್ಕೊಂಡಿರ್ತದೆ, ಇನ್ನು ಬಟ್ಟೆ ಗಟ್ಟವೆಲ್ಲ ಕೆಳಗಡೆ ಹೊಟ್ಟೋಗಿರ್ತದೆ. ಆವಾಗ ಹಿಡ್ಕ ಎಳ್ಕೊಳ್ಳೋ ಅಂತ ಬರುತ್ತೆ. ಬರೋ ಅಷ್ಟರಲ್ಲಿ ಸಿಂಹ ಕೆಳಗಡೆ ಬಿದ್ದೋಗ್ಬಿಡ್ತದೆ. ಏನಾರು ಮಾಡಿ ಸಿಂಹನ ಕಾಪಾಡಬೇಕು ಅಂತೇಳಿ ಹುಲಿನೂ ನೆಗೆದು ಬಿಡುತ್ತೆ ಬೆಟ್ಟದಿಂದ ಕೆಳಗಡೆಗೆ. ಎರಡಕ್ಕೂ ಫುಲ್ಲು ಏಟಾಗ್ತವೆ. ಆವಾಗ ಚಿರತೆಗಳು ಹುಲಿಗಳೆಲ್ಲ ಇದ್ವಲ್ಲ ಕೆಳಗಡೆ, ಬೆಟ್ಟದಿಂದ ಕೆಳಗಡೆ ಓಡೋಗಿ ಹುಲಿನ ಕಾಪಾಡ್ಕೊಂಡು ಎತ್ಕೊಂಡು ಅವ್ರ ಮನೆಗೆ ಇಟ್ಕೊತ್ತೆ. ಸಿಂಹ ಸಿಂಹದ ಮರಿಗಳೆಲ್ಲ ಇದ್ವಲ್ಲ, ನೋಡ್ತಾ ಕೂತಿದ್ವಲ್ಲ, ಆವಾಗ ಸಿಂಹಗಳು ಸಿಂಹ ಬಿದ್ದೋಗ್ಬಿಡ್ತು ಅಂದ್ಬಿಟ್ಟು ಸಿಂಹದ ಮರಿಗಳೆಲ್ಲ ಬಂದ್ಬಿಟ್ಟು ಈ ಬಿದ್ದೋಗಿರೋ ಸಿಂಹನ ಎತ್ಕೊಂಡೋಗಿ ತಮ್ಮ ಮನೆಗೆ ಕರ್ಕೊಂಡೋಗಿ ಉಪಚರಿಸ್ತಾರೆ.
ಇಲ್ಲೇನಾಯಿತು, ಹುಲಿಗೂ ಸಿಂಹಕ್ಕೂ ಹೊಂದಾಣಿಕೆ ಇಲ್ಲ. ಸಿಂಹಗಳೇನು ಮಾತಾಡ್ಕೊತಾ ಇದ್ದಾವೆ, ಹುಲಿ ಕರ್ಕೊಂಡೋಗಿ ನಮ್ಮ ಸಿಂಹರಾಜನ ಕೆಡಿಬಿಡ್ತಲ್ಲ ಸರಿಯಾ, ಅದನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳಿ ಸಿಂಹಗಳೆಲ್ಲ ಕಿಡಿಕಾರ್ತಾ ಇದ್ದಾವೆ. ಹುಲಿಗಳು ಏನಂತವೆ, ಸಿಂಹ ಹುಲಿ ಕರ್ಕೊಂಡು ಹೋಗ್ಬಿಟ್ಟು ಆಸ್ತಿನೆಲ್ಲ ಏರಿಯನ್ನೆಲ್ಲ ತನ್ನದು ಮಾಡ್ಕೊಳ್ಳೋಕ್ಕೋಸ್ಕರ ನನ್ನ ಹುಲಿಗೆ ಏಟು ಮಾಡಿಬಿಡ್ತಲ್ಲ ಸರಿಯಾ, ಹಾಂ ಆ ಸಿಂಹರಾಜನ ನಾನು ಉಳಿಸಲ್ಲ ಅಂಥೇಳಿ ಶ ಚಿರತೆಗಳು ಹುಲಿಗಳು ಎಲ್ಲ ಮಾತಾಡ್ಕೊತಾ ಇದ್ದಾವೆ. ಇಲ್ಲಿ ಏನಾಗುತ್ತೆ, ಒಂದು ನರಿ ಬಡ್ಡಿಗಳದು ಎಲ್ಲನೂ ಅಬ್ಸರ್ವ್ ಮಾಡಿರುತ್ತೆ. ಬುದ್ಧಿವಂತ ನರಿ ಅದು, ಗುಳ್ಳೆ ನರಿ ಮಾಡಿರುತ್ತೆ. ಓಹೋ, ಸಿಂಹಕ್ಕೂ ಹುಲಿಗೂ ಹೊಂದಾಣಿಕೆ ಇಲ್ಲ, ನಾನು ಬೇಕಾದ ಥರ ಯೂಸ್ ಮಾಡ್ಕೋಬೋದು ಅಂತೇಳಿ ಕ್ರಿಮಿನಲ್ ಮೈಂಡ್ ಉಪಯೋಗಿಸ್ಬಿಟ್ಟು ಈ ನರಿ ಅನ್ನೋದು ಸಿಂಹಗಳ ತನಕ ಬರ್ತದೆ. ಸಿಂಹಗಳಿಗೆ ಬಂದು ಏನನ್ನುತ್ತೆ, ಸಿಂಹರಾಜನ್ಗೆ ವಾಸನ ಈ ಥರ ಮಾಡ್ಬಿಡ್ತಲ್ಲ ಹುಲಿ ಸರಿಯಾ, ಬೆಟ್ಟದಿಂದ ಕೆಳಗೆ ತಳ್ಳಿಬಿಡ್ತಲ್ಲ ಸರಿಯಾ, ರಾಜ್ಯನೆಲ್ಲ ತಾ ಮೋಸ ಪಡಿಸ್ಕೊಳ್ಳಮ್ಮ ಅಂತ ಹಾಂ ಅಂತ ಪಿನ್ ಹೊಡಿತಾ ಇದೆ. ಆಗ ಸಿಂಹನಿಗೆ ಪರವಾಗಿಲ್ಲ, ನರಿ ಸಪೋರ್ಟ್ ಮಾಡ್ತಾ ಇದೆ ಅಂತ ತಿಳ್ಕೊಂಡು ತಗೋ ಮಾಂಸ ತಿನ್ನು ಅಂದ್ಬಿಟ್ಟು ನರಿಗೆ ಮಾಂಸ ಕೊಡುತ್ತೆ. ಏನು ಮಾಡುತ್ತೆ, ಕಚ್ಕೊ ಬಂದ್ಬಿಟ್ಟಮ್ಮ ಅದರ ಒಂದು ವಾಸಸ್ಥಳಕ್ಕೆ ಹೋಗಿ ತಿನ್ಕೊಂಡು ನಗರಾಡುತ್ತೆ. ಆ ಎಂಥ ಹಬ್ಬ ನನಗೆ, ಒಂದು ಡೈಲಾಗ್ ಹೊಡೆದಾಗೋತಿ ನಾನು ಮಾಂಸ ಕೊಟ್ಬಿಡ್ತಲ್ಲ ಸಿಂಹ ಅಂತೇಳಿ ಖುಷಿಯಾಗಿ ತಿನ್ನುತ್ತೆ. ಪುನಃ ಏನು ಮಾಡುತ್ತೆ, ಹುಲಿ ಮನೆ ಬರ್ತದೆ. ಹುಲಿ ಮನೆ ಬಂದ್ಬಿಟ್ಟು, ಚಿರತೆ ರಾಜ, ಹುಲಿ ಚೆನ್ನಾಗಿದೆಯಾ, ಸಿಂಹ ಬೆಟ್ಟದಲ್ಲಿ ಕರ್ಕೊಂಡು ಹೋಗ್ಬಿಟ್ಟಮ್ಮ ಈ ಥರ ಮಾಡ್ಬಿಡ್ತಲ್ಲ ಸರಿನಾ, ಅದು ಯಾವತ್ತೂ ಸಿಂಹದ ಬುದ್ಧಿನ ತೋರಿಸ್ಬಿಡ್ತಲ್ಲ, ಹುಲಿ ರಾಯನಿಗೆ ಹೆಂಗಿದೆ ಆರೋಗ್ಯ ಈಗ ಅಂತ ಕೇಳುತ್ತೆ. ಅಲ್ಲಿ ಒಂದು ಹುಲಿ ಇದ್ದು ಅದಕ್ಕೆ ಪ್ರಜ್ಞೆ ಬಂದಿಲ್ಲ ಇನ್ನೂ, ಪ್ರಜ್ಞೆ ಹೋಗ್ಬಿಟ್ಟಿದೆ, ತುಂಬ ಸೀರಿಯಸ್ ಆಗಿದೆ, ನೋಡೋಣ ಏನಾಗುತ್ತೋ ನೋಡಮ್ಮ ಅಂತೇಳಿ ಅಲ್ಲಿರೋ ಒಂದು ಹುಲಿ ಹೇಳುತ್ತೆ. ಆವಾಗ ನೋಡಿ, ಸಿಂಹ ನಿಮ್ಮ ಮೇಲೆ ಸೇಡು ತೀರಿಸ್ಕೊಂಡಿದೆ, ಯಾವುದಕ್ಕೂ ನೀವು ಹುಷಾರಾಗಿರಿ ಅಂಥೇಳಿ ನರಿ ಅಲ್ಲೂ ಅದೇ ಡೈಲಾಗ್ ಹೊಡೆಯುತ್ತೆ. ಹೌದಾ, ನಿನಗೆ ಯಾರು ನಿನಗೇನು ಗೊತ್ತು ಅಂತ ಹುಲಿ ಕೇಳುತ್ತೆ. ಹೌದು, ನಾನು ಅಲ್ಲಿಗೆ ಹೋಗಿದ್ದೆ, ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳುತ್ತು, ಅದರಿಂದ ನೀವು ಯಾವುದಕ್ಕೂ ಜೋಪಾನಾಗಿರಿ ಅನ್ನತ್ತೆ. ಆಗ ಅಲ್ಲಿನೂ ಒಂದು ಮಾಂಸ ತುಂಡು ಕೊಡುತ್ತೆ ನರಿಗೆ. ಆ ನರಿನ ಮಾಂಸನ ಎತ್ಕೊಬಂದ್ಬಿಟ್ಟು ನರಿ ತನ್ನ ಮನೆಗೆ ಹೋಗ್ಬಿಟ್ಟಮ್ಮ ಚೆನ್ನಾಗಿ ತಿನ್ಕೊಂಡು ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದ. ಆ.
ಹುಲಿ ಸಿಂಹಗಳು ಎರಡಕ್ಕೂ ಹೊಂದಾಣಿಕೆ ಇಲ್ಲ, ಇನ್ನು ನಂದೇ ರಾಜ್ಯಭಾರ, ಹುಲಿ ಆದರೂ ಸಾಯಲಿ ಸಿಂಹ ಆದರೂ ಸಾಯಲಿ, ಯಾವುದಕ್ಕೆ ಯಾವುದಾದ್ರೂ ಸಾಯಲಿ, ನನಗೆ ಬೆನಿಫಿಟ್ಸ್ ಬಂದರೆ ಸರಿ ಅಂತೇಳಿ ನರಿ ತೀರ್ಮಾನ ಮಾಡ್ಕೋತದ. ಆವಾಗ ಹಿಂಗೆ ದಿನ ಕಳೀತಾ ಇದ್ದಾಗಲೇ ಸಿಂಹದ ಮನೆಗೆ ಪುನಃ ನರಿ ಭೇಟಿ ಕೊಡ್ತದೆ. ಭೇಟಿ ಕೊಟ್ಬಿಟ್ಟು ಏನನ್ನತ್ತೆ, ಸಿಂಹರಾಜ ಸಿಂಹರಾಜ, ಚಿರತೆ ನಿಮ್ಮನ್ನು ಹೊಡೆದಾಕ್ಬೇಕು ಅಂತ ಇದೆ, ಯಾವುದಕ್ಕೂ ಹುಷಾರಾಗಿರಿ, ನೋಡಿ ಬೆಟ್ಟ ತಪ್ಪಲಲ್ಲಿದೆ ಚಿರತೆ, ನಿಮ್ಮನ್ನು ಕಾಯ್ತಾ ಇದೆ, ಜೋಪಾನಾಗಿರಬೇಕು ನೀವು ಅಂತ ಹೇಳುತ್ತೆ. ಆವಾಗ ಒಂದೇ ಒಂದು ಇದೆಯಾ ಅಂತ ಸಿಂಹ ಕೇಳುತ್ತೆ. ಹೌದು, ಒಂದೇ ಚಿರತೆ ಇರೋದು, ನಿಮ್ಮನ್ನು ಕಾಯ್ತಾ ಇದೆ, ಯಾವುದಕ್ಕೂ ನೀವು ಹುಷಾರಾಗಿರಿ ಅಂತ ಹೇಳ್ಬಿಟ್ಟು ಹೋಯ್ತದೆ. ಆಗ ಚಿರತೆಗಳೆಲ್ಲ ಗುಂಪು ಕಟ್ಕೊ ಬರ್ತವೆ. ಗುಂಪು ಕಟ್ಕೊಂಡು ಚಿರತೆ ಒಂದೇ ಸಿಗುತ್ತೆ, ಚೆನ್ನಾಗಿ ಹೊಡೆದು ಏರಿಸ್ಬಿಡ್ತದೆ, ಹುಲಿ ಬಾಡ್ದು. ಅಷ್ಟೊತ್ತಿಗೆ ಹುಲಿ ಚಿರತೆಗಳು ಎಲ್ಲ ದಿಂಡು ದಿಂಡ ಬಂದ್ಬಿಡ್ತವೆ. ಈ ಚಿರತೆಗಳು ಎಲ್ಲ ನಾಪತ್ತೆ ಆಗ್ಬಿಟ್ಟು ಹೊಂಟೋಗ್ಬಿಡ್ತವೆ. ಸರಿ ಆಯಿತು, ಇದೊಂದು ಯುದ್ಧ ಆಯಿತು. ಪುನಃ ಇನ್ನೊಂದು ಸ್ವಲ್ಪ ದಿನ ಬಿಟ್ಕೊಂಡು ಹುಲಿ ಮನೆ ಬರ್ತದೆ. ಹುಲಿ ಮನೆ ಬಂದ್ಬಿಟ್ಟು, ನೋಡಿ ಸಿಂಹ ಕಾಡು ತಪ್ಪಲಲ್ಲಿ ಒಂದೇ ಇದೆ, ನಿಮ್ಮ ಸೇಡು ತೀರ್ಸ್ಕೊಳ್ಳೋದಾರ ಸೇರ್ಸ್ ತೀರಿಸ್ಕೊಳ್ಳಿ, ಅದು ಇರೋವರೆಗೂ ನಿಮಗೆ ಉಳುಗಾಲ ಇಲ್ಲ ಅಂತ ಪಿನ್ ಹೊಡೆದು ಬಿಡ್ತದೆ. ಸರಿ, ಚಿರತೆಗಳು ಹುಲಿಗಳೆಲ್ಲ ಹೋಗ್ಬಿಟ್ಟಮ್ಮ ಬೆಟ್ಟ ತಪ್ಪಲಲ್ಲಿರೋ ಸಿಂಹದ ಮೇಲೆ ಅಟ್ಯಾಕ್ ಮಾಡ್ತವೆ, ಎಲ್ಲ ಸಿದ್ಕು ಹೊಡೆದು ಬಿಡ್ತವೆ. ಒಂಟಿ ಸಿಂಹ ಏನು ಮಾಡೋಕ್ಕದ್ದು, ಏನೂ ಮಾಡೋಕ್ಕಾಗಲ್ಲ, ಹೊಡೆದು ಬಿಡ್ತವೆ ಚೆನ್ನಾಗಿ. ಅಷ್ಟೊತ್ತಿಗೆ ಈ ಸಿಂಹಗಳೆಲ್ಲ ಅದು ವರ್ಷ ಸೌಂಡ್ಗೆ ಬಂದಾಗ ಇವು ಚಿರತೆಗಳು ಹುಲಿಗಳೆಲ್ಲ ಪರಾರಿ ಆಗ್ಬಿಡ್ತವೆ. ಅಂತೂ ಇಂತೂ ಹಿಂಗೆ ನಡೀತಾ ಇರ್ತದೆ. ಒಂದು ಸರಿ ಫಾರೆಸ್ಟ್ ಆಫೀಸರ್ಸ್ಗಳು ಪ್ರಾಣಿಗಳನ್ನ ಹಿಡಿಲಿಕ್ಕೆ ಬಲೆಗಳು ಅವನ್ನೆಲ್ಲ ತಂದಿರ್ತಾರೆ. ಆಗ ಇದೇ ಸಮಯ ಕಾಯ್ತಾ ಇದ್ದವಂಥ ನರಿ ಸಿಂಹದ ಮನೆಗೆ ಓಡೋಯ್ತದೆ. ಓಡೋಗ್ಬಿಟ್ಟು, ಸಿಂಹರಾಜ ಸಿಂಹರಾಜ, ನಿಮ್ಮನ್ನು ಹಿಡಿಸ್ಬೇಕು ಅಂತೇಳಿ ಹುಲಿಗಳು ಫಾರೆಸ್ಟ್ ಆಫೀಸರ್ಗಳನ್ನ ಕರೀಸವ್ರೆ, ನೀನು ಯಾವ್ದಕ್ಕೂ ಜೋಪಾನಾಗಿರು, ನೋಡಿ ಎಲ್ಲ ಅಲ್ಲಿ ಪಿಸ್ತೂಲು ಬಲೆಗಳು ಎಲ್ಲನೂ ತಂದಿಟ್ಟವ್ರೆ, ನಿನಗೇನು ಗೊತ್ತು ಅನ್ನುತ್ತೆ, ನಾನು ಅಲ್ಲೇ ಇದ್ದೆ ನಿಮಗೆ ಮಾಹಿತಿ ಕೊಡಮ್ಮ ಅಂತ ಹೇಳಿ ಓಡಿ ಬಂದು, ಇದೆಲ್ಲ ಹುಲಿಗಳು ಮಾಡೋ ಕೆಲಸಗಳು, ಯಾವಕ್ಕೂ ನೀವು ಹುಷಾರಾಗಿರಿ ಅಂತ ಹೇಳುತ್ತೆ. ಯಾಕಂದರೆ ಸಂದರ್ಭನ ಚೆನ್ನಾಗಿ ಉಪಯೋಗಿಸ್ಕೊತದೆ ನರಿ, ಮಾಂಸ ತಿನ್ನಬೇಕಲ್ಲ. ಸರಿ, ಇದೇ ಡೈಲಾಗ್ನ ಹುಲಿಗಳಿಗೂ ಹಂಗೆ ಹೇಳ್ತೀನಿ ಅಂತ ತಿಳ್ಕೊಂಡು ಹುಲಿಗಳಿಗೂ ಹೇಳಕ್ಕೆ ಬರ್ತದೆ.
ಅಲ್ಲಿ ಪೊಲೀಸ್ ಇವ್ರು ಬಂದರೆ ಫಾರೆಸ್ಟ್ ಆಫೀಸರ್ಸ್ಗಳು ನಿಮ್ಮನ್ನೆಲ್ಲ ಹಿಡ್ದಾಕ್ಸಕ್ಕೆ ಸಿಂಹರಾಜರು ಬರ್ಮಾಡ್ಸವ್ರೆ, ನೀವು ಯಾವುದಕ್ಕೂ ಹುಷಾರಾಗಿರಿ, ಆಚೆ ಈಚೆ ಓಡಾಡಬೇಡಿ, ಅವರೆಲ್ಲ ಬಂದೂಕು ಎಲ್ಲ ಇಟ್ಕೊಂಡು ಬಲೆಗಳು ಎಲ್ಲ ಇಟ್ಕೊಂಡು ಕಾಡಿನೆಲ್ಲ ಓಡಾಡ್ತಾ ಇದ್ದಾರೆ, ನಿಮ್ಮನ್ನೆಲ್ಲ ಹಿಡ್ದಾಕ್ಬಿಡ್ತಾರೆ ಅಂಥೇಳಿ ಹುಲಿಗಳಿಗೆ ಹೇಳ್ದು. ಅಲ್ಲಿ ನಿಲ್ಲಿ ಹೇಳೋದು, ಇಲ್ಲೇ ಅಲ್ಲಿ ಹೇಳೋದು. ಹೌದು ಹೌದು ಮಾಡ್ಕೊಡ್ತೀನಿ ಸಿಂಹನ ಅಂದ್ಬಿಟ್ಟು ಇವು ಕತ್ತಿ ಮಸೀತಾವೆ. ಹಿಂಗೆ ನಡೀತಾ ಇರಬೇಕಾದ್ರೆ ಈ ತೋಳ ತೋಳ ಅಲ್ಲ ಸಾರಿ ನರಿ ನರಿ ಇದು ಒಳೊಳಗೆ ಚಿತ್ರ ಕೆಲಸ ಮಾಡ್ತದೆ ಅಂತೇಳಿ ಸಿಂಹನಿಗೊಂದು ಸ್ವಲ್ಪ ಡೌಟ್ ಬರ್ತದೆ. ಆಗ ಸಿಂಹರಾಜ, ಏಯ್ ನಿಮಗೆ ಬುದ್ಧಿ ಇಲ್ವೇನ್ರಿ, ಆ ನರಿ ಡಬ್ಬಲ್ಗೆ ಮಾಡ್ತಾಯಿದೆ ನೋಡು, ನಾವಿಬ್ಬರೂ ಕಿತ್ತಾಟಾಗಿ ಬಿಟ್ಬಿಟ್ಟು ಅಲ್ಲಿ ಕೇಕ್ ಹಾಕಿ ನಗ್ನಾಡ್ತಾ ಇದೆ ನೋಡಲ್ಲಿ ಮರದ ಮೇಲೆ ಕೂತ್ಕೊಂಡು ಹಾಂ ಅನ್ನುತ್ತೆ. ನಾನು ಹುಲಿ ತಳ್ಳಿಲ್ಲಪ್ಪ, ನನ್ನ ಪಾಡ ನಾನು ಬಿದ್ದಿ, ನನ್ನ ಹುಲಿನೂ ತಳ್ಳಿಲ್ಲ, ಹುಲಿ ನನ್ನೂ ತಳ್ಳಿಲ್ಲ, ನನ್ನ ಪಾಡು ನಾನು ಬಿದ್ದಿ, ಹುಲಿ ನನ್ನ ಕಾಪಾಡಕ್ಕೆ ಬಂದು ಅದು ಬಿದ್ಕತ್ತು, ನೀವು ಯಾಕೆ ನಮ್ಮ ಮೇಲೆ ದ್ವೇಷ ಕರ್ತೀರಾ ಅಂತೇಳಿ ಸಿಂಹ ಹುಲಿಗಳಿಗೆ ಹೇಳುತ್ತೆ. ಅಷ್ಟೊತ್ತಿಗೆ ಹುಲಿ ಬಿದ್ದೋಗಿದ್ದು ಹುಲಿನೂ ಬರ್ತದೆ. ಹೌದು, ಸಿಂಹರಾಜ ಹೇಳ್ತಾ ಇರೋದು ನಿಜ, ಸಿಂಹ ಮೊದಲು ಕಾಲು ಕೆಳ ಜಾರಿ ಕೆಳಗಡೆ ಬಿತ್ತು, ಅದನ್ನು ಕಾಪಾಡೋಕ್ಕೋಗಿ ನಾನು ಬಿದ್ದಿ, ನನ್ನ ಅದು ತಳ್ಳಿಲ್ಲ, ಅದು ನನ್ನ ತಳ್ಳಿಲ್ಲ, ಇಬ್ಬರು ಅನ್ಯೋನ್ಯವಾಗಿದ್ದೀವಿ ಅಂತ ಹುಲಿನೂ ಸಿಂಹದ ಮರಿಗಳಿಗೆ ಹೇಳುತ್ತೆ. ಅಲ್ಲಿ ಗುಂಪು ಕಟ್ಕೊಂಡು ನಿಂತಿರ್ತಾವಲ್ಲ, ಇದನ್ನು ಕೇಳಿಸ್ಕೊಂಡು ನರಿ, ಓಹೋ ಇಲ್ಲಿ ನಾನು ಸೇಕಂದ್ರೆ ಎರಡು ತಿಂದಾಕ್ಬಿಡ್ತಾವ ಅಂತ ತಿಳ್ಕೊಂಡು ಕಾಲೆತ್ತದು ಓಡ್ತಾ ಕೂತದ. ಓಡಬೇಕಾದ್ರೆ ಅಲ್ಲಿ ಅರಣ್ಯ ಅಧಿಕಾರಿಗಳು ಬಲೆ ಬಿಟ್ಕೊಂಡು ಪ್ರಾಣಿಗಳಿಡಕ್ಕೆ ಕಾಯ್ತಾ ಕೂತವ್ರೆ. ಬಲೆಗೆ ಸೇರ್ಕೊಬಿಡ್ತದೆ ನರಿ. ಆವಾಗ ಈ ಹುಲಿ ಸಿಂಹಗಳೆಲ್ಲ ಅದು ಹರ್ಸೋದು ನೋಡ್ಬಿಟ್ಟು ಸಹಾಯ ಮಾಡಮ್ಮ ಅಂತೇಳಿ ಆ ನರಿ ಸೇರ್ಕೊಂಡಿತ್ತಲ್ಲ ಬಲೆಗೆ ಅಲ್ಲಿಗೆ ಹೋಗುತ್ತೆ. ಅಲ್ಲಿಗೆ ಹೋದರೆ ಅಲ್ಲಿ ಫಾರೆಸ್ಟ್ ಆಫೀಸರ್ಸು ಬಂದೂಕು ಕಡ್ಕೊಂಡು ನಿಂತಿದ್ದಾರೆ, ಎಲ್ಲ ತಾನು ತಾನಾಗೆ ಬರ್ತಾ ಇದ್ದಾವೆ ಹುಲಿ ಸಿಂಹಗಳೆಲ್ಲ ಅಂದ್ಬಿಟ್ಟು ಹೇಳಿ. ಆವಾಗ ನರಿ ಬಲೆ ಒಳಗಡೆ ಸೇರ್ಕೊಂಡಿದೆ, ಅದನ್ನು ಬಿಡ್ಸೋಕ್ಕಾಯ್ತಾ ಇಲ್ಲ. ಫಾರೆಸ್ಟ್ ಆಫೀಸರು ಬಂದೂಕು ಹಿಡ್ಕೊಂಡು ನಿಂತಿದ್ದಾರೆ, ಬನ್ನಿ ನಿಮ್ಮೂರು ಮನೆ ಬೋನ್ಗತ್ತಿ ಅಂತ. ಆಗ ಹುಲಿ ಹೇಳುತ್ತೆ, ಇದು ಸಿಂಹ, ಯಾರು ಹೇಳ್ತೀಯ ನೀನು, ಸಿಂಹರಾಜನ ಕೆಣಕಿ ಉಳಿದವರಿಲ್ಲ, ಸುಮ್ಮನೆ ಗಂಭೀರವಾಗಿ ಹೊಂಟೋಗ್ಬಿಡಿ ಅಂತ ಹುಲಿ ಹೇಳುತ್ತೆ.
ಅದಕ್ಕೆ ಫಾರೆಸ್ಟ್ ಆಫೀಸರ್ ಹೇಳ್ತಾರೆ, ಈ ಬಂದೂಕ ಇನ್ನೂ ನೋಡಿಲ್ಲ ನೀವು, ಒಂದು ಸಾರಿ ಫೈರ್ ಮಾಡಿದ್ರೆ ಎಲ್ಲ ನೆತ್ತಾಲ ಬುರುಡೆ ಆರೋಗ್ಬಿಡ್ತದೆ, ಯಾರಿಗೆ ಹೇಳ್ತೀರಿ ನೀವು ಅಂತೇಳಿ ಫಾರೆಸ್ಟ್ ಆಫೀಸರ್ಸು ಬೇಟಾಡೋಕೆ ಬಂದಿರಲ್ಲ ಇದಕ್ಕೆ ಹುಲಿ ಸಿಂಹಗಳೆಲ್ಲ ಹಿಡ್ಕೊಂಡು ಹೋಗೋಕೆ ಅವರು ಹೇಳುತ್ತೆ. ಅಂತೂ ಇಂತೂ ಸಿಂಹಕ್ಕೆ ರೋಷ ಬರ್ತದೆ. ರೋಷ ಬಂದ್ಬಿಟ್ಟು ಹುಲಿ ಸಿಂಹ ಎರಡೂ ಜೋಡಿಯಾಗಿ ಆ ಫಾರೆಸ್ಟ್ ಆಫೀಸರ್ಸ್ ಬಂದಿದ್ರಲ್ಲ ಅವ್ರ ಮೇಲೆ ಎಗರು ಬಿಡ್ತವೆ. ಅವರು ಎಗರ್ದೇಟ್ಗೆ ಬಿದ್ದಮ್ಮ ಓಟ, ಫಾರೆಸ್ಟ್ನವರೆಲ್ಲ ಸಿಟಿಗೆ ಹೊಂಟೋಗ್ಬಿಡ್ತಾರೆ ಎದುರ್ಕೊಂಡು. ಇದು ಬಲ ಒಳಗಡೆಗೆ ಸೇಕನೀರು ನರಿ ಅನ್ನತ್ತೆ, ಅಣ್ಣ ನಮ್ಮಿಬ್ಬರನ್ನ ನನ್ನನ್ನು ಕ್ಷಮಿಸ್ಬಿಡು, ನೀವಿಬ್ಬರನ್ನ ನಾನೇ ಚೂ ಬಿಟ್ಟಿದ್ದು, ನೀವು ಹೊಂಟೋಗ್ಬಿಡಿ, ನನ್ನೆಣ್ಣೆ ಬರ ಏನೋ ಮಾಡ್ಕೋತೀನಿ ಅಂತ ನರಿ ಬಲೆ ಸೇಕನೀರು ಹೇಳುತ್ತೆ. ಆವಾಗ ಸಿಂಹನತ್ತ, ಇಲ್ಲ ಇಲ್ಲ, ನೀನು ಕಾಡಿನಲ್ಲಿ ನೀನು ಒಂದು ಕುಳ, ನಿನ್ನನ್ನು ಕಾಪಾಡೋದು ನಮ್ಮ ದೃಷ್ಟಿ, ನಿನ್ನನ್ನು ಕರ್ಕೊಂಡು ಹೋಗೋಕ್ಕೆ ನಾವು ಬಂದಿರೋದು ಹುಲಿ ಸಿಂಹ ಎರಡು ಜಂಟಿಯಾಗಿ, ನಿಮ್ಮ ನಿನ್ನ ಕರ್ಕೊಂಡೇ ಹೋಯ್ತೀವಿ, ನೀನೇನೇ ಕೆಟ್ಟ ಕೆಲಸ ಮಾಡಿದರೂ ಅದು ನಾವು ತಲೆ ಕೆಡಿಸ್ಕೊಳ್ಳಲ್ಲ, ಅದನ್ನು ಆವಾಗಲೇ ಮರ್ತು ಬಿಟ್ಟಿದ್ದೀವಿ, ಹಾಗಾಗಿ ನಿನ್ನನ್ನು ಕಾಪಾಡ್ಕೊಂಡು ಕರ್ಕೊಂಡು ನಮ್ಮ ಟೀಮ್ಗೆ ಒಯ್ಗೆ ಹೋಗಿರ್ತೀವಿ ಅಂದ್ಬಿಟ್ಟು ಹೇಳಿ ಸಿಂಹ ಮತ್ತು ಹುಲಿ ಎರಡೂ ಬಂದು ಬಲೆ ಮುಂದಕ್ಕೆ ನಿಂತ್ಕೊಳ್ಳುತ್ತೆ. ಸಿಂಹ ಹೇಳುತ್ತೆ, ಈ ಬಲೆನ ಹೆಂಗೆ ಬಿಡಿಸೋದು ಅಂತ ಹುಲಿ ಕೇಳುತ್ತೆ. ಅದಕ್ಕೆ ಹುಲಿ ಕೈಲಿಗೂ ಯಾವುದೂ ಐಡಿಯಾ ಇಲ್ಲ. ಸಿಂಹ ಹುಲಿ ಎರಡು ನಿಂತಿರ್ತವೆ. ಅಲ್ಲಿಗೆ ಒಂದು ಪುಟಾಣಿ ಇಲಿ ಮರಿ ಬರ್ತದೆ. ಹಿಂಗೆ ಕುಡ್ಕ ಕುಡ್ಕ ನೋಡು ಬಂದು, ನಾನಿದ್ದೀನಿ ಆ ಬಲೆ ಬಿಡಿಸೋದ್ರಲ್ಲಿ ನಂಬರ್ ಒನ್ ಅಂದ್ಬಿಟ್ಟು ಹೇಳಿ ಪುಟ್ಟ ಇಲಿ ಬಂದು ಬಲೆಲ್ಲ ಕಡ್ದು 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 ನೆಟ್ನೆಲ್ಲ ಕಿತ್ತಾಕ್ಬಿಟ್ಟು ನರಿನ ಈಚೆ ಕರೀತದೆ. ಈಚೆ ಕರೆದಾಗ ಇದು ಹುಲಿ ಸಿಂಹ ಎರಡಕ್ಕೂ ಕಾಲು ಬಿದ್ದುಬಿಟ್ಟಮ್ಮ, ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ, ಕ್ಷಮಿಸಿ, ಇನ್ನು ಮುಂದೆ ಕಾಡು ನಿಯಮನ ನಾನು ಉಲ್ಲಂಘನೆ ಮಾಡೋದಿಲ್ಲ, ನಿಮಗೆ ಒಳ್ಳೆಯದು ಕೆಲಸ ಮಾಡ್ಕೊಂಡು ನಾನು ಫಾರೆಸ್ಟ್ನಲ್ಲಿ ಕಾಡಿನಲ್ಲಿ ಜೀವನ ಮಾಡ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಹೇಳಿ ಕೈ ಮುಗಿದು ಹುಲಿ ಸಿಂಹ ಎರಡಕ್ಕೂ ಕೇಳ್ಕೊಳ್ಳುತ್ತೆ. ಅಂತೂ ಇಲಿ ಮರಿ ತನ್ನ ಕೆಲಸನ ಅಚ್ಚುಕಟ್ಟಾಗಿ ಮಾಡಿದೆ, ಬಲೆನೆಲ್ಲ ಕಿತ್ತಾಕಿದೆ, ಆ ಒಳಗಡೆ ಇರೋಂಥ ನರಿನ ಈಚೆ ಕರ್ಕೊಂಡಿದೆ. ಕಾಡು ಪ್ರಾಣಿಗಳೆಲ್ಲ ಅನ್ಯೋನ್ಯವಾಗಿ ಹಿಂದೆ ಹೆಂಗಿತ್ತು ಅದೇ ಥರಕ್ಕೆ ದ್ವೇಷನೆಲ್ಲ ಬಿಟ್ಬಿಟ್ಟು ಅನ್ಯೋನ್ಯತೆಯಿಂದ ಪ್ರಾಣಿಗಳೆಲ್ಲ ವಾಸ ಮಾಡ್ತಾ ಇದ್ದಾವೆ. ಈ ಕಥೆಯಿಂದ ನಿಮ್ಗೇನು ತಿಳಿತು ಮಕ್ಕಳೇ?
ಕಿತ್ತಾಟದಿಂದ ಏನೂ ಸಾಧಿಸೋಕ್ಕಾಗಲ್ಲ. ಒಳ್ಳೆತನದಲ್ಲಿದ್ದರೆ, ಒಗ್ಗಟ್ಟಲ್ಲಿದ್ದರೆ ಏನಾದ್ರು ಸಾಧನೆ ಮಾಡ್ಬೋದು ಅಂತ ಅಲ್ವೇ? ಅದರಿಂದ ನೀವು ನನಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತಾಯಿದ್ರೆ ನಾನು ಬೆಳಿತೀನಿ, ನೀವು ಬೆಳಿತಿದ್ದೀರಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ನಮಸ್ಕಾರ. Thank you.